ಪ್ರತಾಪ್ ಸಿಂಹ ಅವರನ್ನ ನಾವು ರಾಜಕಾರಣಿಯಾಗಿ ನೋಡಿದೀವಿ, ಆದರೆ ಪ್ರತಾಪ್ ಸಿಂಹರ ಲವ್ ಸ್ಟೋರಿ ಬಗ್ಗೆ ನಮ್ಮಲ್ಲಿ ಬಹುತೇಕರಿಗೆ ಗೊತ್ತಿಲ್ಲ. ಪ್ರತಾಪ್ ಸಿಂಹ ಅವರು ರಾಜಕಾರಣಿ ಆಗುವ ಮೊದಲು ಪತ್ರಕರ್ತರಾಗಿದ್ದರು. ಪ್ರತಾಪ್ ಸಿಂಹ ಅವರು ಒಮ್ಮೆ ಕಾರ್ಯಕ್ರಮಕ್ಕೆ ಹೋದಾಗ ಒಬ್ಬರನ್ನ ನೋಡ್ತಾರೆ. ಮದುವೆ ಆದರೆ ಇವರನ್ನೇ ಮದುವೆ ಆಗಬೇಕು ಅಂತ ಪ್ರತಾಪ್ ಸಿಂಹ ಅವರು ನಿಶ್ಚಯಿಸ್ತಾರೆ. ತಮ್ಮಲ್ಲಿದ್ದ ಪ್ರೇಮದ ಬಯಕೆಯನ್ನ ಹೋಗಿ ಅವರಿಗೆ ತಿಳಿಸ್ತಾರೆ. ಇವರ ವ್ಯಕ್ತಿತ್ವವನ್ನ ಒಪ್ಪಿಕೊಂಡು ಆ ಪ್ರೇಮಕ್ಕೆ ಸಮ್ಮತಿಯನ್ನ ಸೂಚಿಸಿದವರೇ ಅರ್ಪಿತಾ ಅವರು. ಹೀಗೆ ಪ್ರತಾಪ್ ಸಿಂಹ ಮತ್ತು ಅರ್ಪಿತಾ ಅವರು ಆದರ್ಶ ಪ್ರೇಮಿಗಳಾಗಿ ಬದುಕ್ತಾರೆ. ಮದುವೆ ಮಾಡ್ಕೊಳ್ಬೇಕಂತ ಕೂಡ ನಿಶ್ಚಯಿಸ್ತಾರೆ. ದುರಾದೃಷ್ಟವಶಾತ್ ಮದುವೆ ಮಾಡ್ಕೊಳ್ಬೇಕೆನ್ನುವಂಥ ಹೊತ್ತಿಗೆ ಅರ್ಪಿತಾ ಅವರು ಅಪಘಾತಕ್ಕೆ ಈಡಾಗಿ ತಮ್ಮ ಸಂಪೂರ್ಣವಾದ ಒಂದು ಕಾಲನ್ನ ಕಳೆದುಕೊಂಡು ಬಿಡ್ತಾರೆ. ಆ ಸಂದರ್ಭದಲ್ಲಿ ಅರ್ಪಿತಾ ಅವರ ಮನೆಯಲ್ಲಿ ಈ ಮದುವೆ ಬೇಡ, ನೀನು ಅವರಿಗೆ ಭಾರ ಆಗ್ತೀಯಾ ಅಂತ ಹೇಳ್ತಾರೆ. ಅರ್ಪಿತಾ ಅವರು ಕೂಡ ಪ್ರತಾಪ್ ಸಿಂಹ ಅವರಿಗೆ ನಾವು ಮದುವೆ ಆಗೋದು ಬೇಡ, ಪ್ರತಾಪ್ ಸಿಂಹ ಅವರು ಇದ್ಯಾವುದಕ್ಕೂ ಕೂಡ ಒಪ್ಪದೆ ಮದುವೆ ಆದ್ರೆ ನಿಮ್ಮನ್ನೇ ಮದುವೆ ಆಗ್ತೀನಿ ಅಂತ ಅರ್ಪಿತಾ ಅವರಿಗೆ ತಿಳಿಸ್ತಾರೆ. ಎಷ್ಟೇ ವಿರೋಧ ಇದ್ರೂ ಕೂಡ ಪ್ರತಾಪ್ ಸಿಂಹ ಅವರು ಅರ್ಪಿತಾ ಅವರನ್ನ ಮದುವೆಯಾಗಿ ಅವರ ಒಂದು ಕಾಲು ಇಲ್ಲದೆ ಇದ್ರೂ ಕೂಡ ಅವರಿಗೆ ನಿಜವಾದ ಪ್ರೀತಿಯನ್ನ ಕೊಡ್ತಾರೆ. ರಾಜಕಾರಣಿಯಾಗಿ ಪ್ರತಾಪ್ ಸಿಂಹ ಅವರು ಎಷ್ಟು ಕೆಲಸವನ್ನು ಮಾಡಿದ್ದಾರೋ, ಒಬ್ಬ ಪ್ರೇಮಿಯಾಗಿ ಕೂಡ ಪ್ರತಾಪ್ ಸಿಂಹ ಅವರು ಅಷ್ಟೇ ಒಳ್ಳೆಯ ಕೆಲಸವನ್ನ ಮಾಡಿದ್ದಾರೆ.